ಮೋಡ್ಕ ಕೆಬ್ನ ಹಳೆ ಸಾಮಾನ್ ಪಾತ್ರೆ, ಹಳೆ ಸಾಮಾನ್ ಕೊಡ್ರಿ ಅಕ್ಕ, ಹೊಸ ಹೊಸ ಪಾತ್ರೆ ತಗೋರಿ. ಆ ಎಕ್ಸ್ಚೇಂಜ್ ಆಫರ್ ಐತ್ ನೋಡ್ರಿ ಅಕ್ಕ, ಎಕ್ಸ್ಚೇಂಜ್ ಆಫರ್. ಮ್ಯಾಲ ಎಷ್ಟ್ ಬೇಕಿದ್ರು ಕೊಡ್ಬೋದು ನೋಡ್ರಿ. ಹೊಸ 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 ಐಟಮ್ ಬಂದಾವ. ಕಡಾಯಿ, ಆಮೇಲ ಬೊಗೋನಿ, ಚರಿಕೋಳು, ಚಲೋ ಚಲೋ ಕಡಾಯಿಗಳು ಬಂದಾವ. ಯಾರ್ಯಾರಿಗ್ ಬೇಕು ತಗೋಬರ್ರಿ ಅಕ್ಕಾರ, ತಗೋಬರ್ರಿ. ಎಂತ ಚಂದ್ ಚಂದ್ ಹೊಸ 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 ಐಟಮ್ ಬಂದಾವ. ನಿಮ್ಮ ಹಳಿ ಹಳಿ ಐಟಮ್ ಕೊಟ್ಟು ಹೊಸ ಹೊಸ ಐಟಮ್ ತಗೋರಿ ಅಕ್ಕ.
ಯವ್ವ ಯವ್ವ ಅಕ್ಕ, ಏನ್ ಚಂದ ಯವ್ವ ಹೊಸ ಹೊಸ ಭಾಂಡೆಗಳ. ನಾನೊಂದ್ ಕಡಾಯಿ ತಗೋಬೇಕೇ ಯವ್ವ. ಹಳಿವೆಲ್ಲ ಸಾಮಾನು ಕೊಟ್ಟ ಒಂದ್ ಕಡಾಯಿ ತಗೋತಾನ ತಡಿಯ ಕಡೆ. ಏನ್ ಚಂದ ಚಂದ ಅದ ನೋಡ ಯವ್ವ. ರೊಕ್ಕ ಕೊಟ್ರೆ ಇಂಥ ಚಂದ ಬರಂಗಿಲ್ಲ. ಇವ್ ನೋಡಿದ್ರ ಹಳಿವು ಕೊಟ್ಟ ಹೊಸ ಕೊಡ್ತಾರಂತ. ಮ್ಯಾಲ ಒಂದ್ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟ ತಗೊಂಡ್ರ ತಡಿಯ ಕಡೆ. ಕೇಳ್ತಾನ ನೋಡೋಣ ಅವ್ನು ಎಷ್ಟು ಬರ್ತದಂತೇಳಿ. ಹೌದಲ್ಲ ಪಾರವಕ್ಕ, ಕಡಾಯಿ ನೋಡ್ರಿ ಎಂತ ಮಸ್ತ್ ಮಸ್ತ್ ಅದ ನೋಡು. ಹೊಸ ಹೊಸ ಕಡಾಯಿ, ಹಳಿ ಹಳಿ ಸಾಮಾನು ಕೊಟ್ಟು ಹೊಸ ಹೊಸ ತಗೋಬೇಕಂತ. ತಡಿವ, ನನ್ನ ಮತ್ತಿ ಕರ್ಕೊಂಡ್ ಬರ್ತಾನ. ಆಕಿ ಕರ್ಕೊಂಡ್ ಬಂದ ಒಂದ್ ಕಡಾಯಿ ತಗೋತಾನ ಚಂದಂದ್. ಪಕೋಡ ಗಿಕೋಡ ಮಾಡಾಕ, ಶಾಂಡಿ ಕರಿಯಾಕ ಬರ್ತಾವ. ಏನ ಒಂದ ಹಳೀದ್ ಆಗೈತದ ನೋಡೋಣ. ಒಂದ್ ದೊಡ್ಡದು ಒಂದ್ ಕಡಾಯಿ ತಗೊಂಡ್ರ ಆಯ್ತು. ಮಂದಿ ಬಾಳ ಆಕವ ಈಗ, ಚಲೋ ಆಕತಿ. ಏನ ತಡಿ, ಏನ ನಮ್ಮ ಅತ್ತಿ ಕರ್ಕೊಂಡ್ ಬರ್ತಾನ. ನಮ್ಮ ಅತ್ತಿ ಕರ್ಕೊಂಡ್ ಬಂದ ಒಂದ್ ಕಡಾಯಿ ತಗೋತಾನ. ಅವ್ರು ನೋಡಿದ ಮ್ಯಾಲ ಸೆಲೆಕ್ಟ್ ಮಾಡ್ತಾವ. ತಡಿ, ಏನ್ ಇಲ್ಲೇ ಇರು, ಇಲ್ಲೇ ಕರ್ಕೊಂಡ್ ಬರ್ತಾನ ನಮ್ಮ ಅತ್ತಿ ನಾನು. ಹೋಗ್ರುಕ್ಮೋ, ನೀನ್ ಕರ್ಕೊಂಬರೋಗು, ನಾನು ಅಷ್ಟ ಮಾಡ ನೋಡ್ತಿರ್ತಾನ. ನೀ ಏನ್ ಮಾಡ್ತಿ ಸಾವಕಕ್ಕ? ನೋಡಿ ಎಂತ ಚಂದ ಚಂದ ಅದಾವ. ಹಳಿ ಇದ್ರು ಕೊಟ್ಟು ತಗೊಂಬಿಡು. ತಡಿಯವ, ನಾನು ಅಷ್ಟ ಮಾಡ್ತಾನ. ನಮ್ಮ ಮನ್ಯಾಗೂ ಚರಿಗೆ ಒಂದು ಬೋಗನ್ ಬೇಕಾಗಿತ್ತು ಹಾಲು ಕಾಸಾಕ. ಒಂದ್ ಬೋಗನಿ ನೋಡ್ತಾನಂತ ಕಡೆ.
ಬರ್ರಿ ಬರ್ರಿ, ಹಳಿ ಐಟಮ್ ಕೊಟ್ಟು ಹೊಸ ಐಟಮ್ ತಗೋಬರ್ರಿ. Change exchange offer, exchange offer ಎಲ್ಲಿ ಸಿಗಲ್ರಿ ಎಕ್ಸ್ಚೇಂಜ್ ಆಫರ್. ಎಂತೆಂತ ದೊಡ್ಡ ದೊಡ್ಡ ಅಂಗಡಿಯಾಗು ಸಿಗಂಗಿಲ್ರಿ. ನಾವ್ ಕೊಡತ್ತೀವ್ರಿ ಹೊಸ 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 ಐಟಮ್. ಯಾರಿಗ್ ಏನ್ ಬೇಕ್ ತಗೋಬರ್ರಿ. ಹಳಿ ಐಟಮ್ ಕೊಡ್ರಿ, ಹೊಸ ಐಟಮ್ ತಗೋರಿ. ಮ್ಯಾಲ ಒಂದ್ ಸ್ವಲ್ಪ ರೊಕ್ಕ ಅಷ್ಟೇ ಕೊಡೋದ್ ಬರ್ತೈತ್ರಿ, ಅದು ಬಿಟ್ರೆ ಏನಿಲ್ರಿ. ನೋಡ್ ಬರ್ರಿ ಅಕ್ಕಾರ, ನೋಡ್ ಬರ್ರಿ.
ಯವ್ವ ಸರಿ ಯವ್ವ, ಮತ್ತೆ ನಾನು ಹೋಗ್ಬಿಡ್ದು ಮತ್ತೆ ಬೇರೆಯವ್ರು ತೊಗೊಂಡು ಹೋಗಿಕೊಂಡಾರ. ಮೊದಲು ಎದ್ದೋಡಕ್ಕ ಇಲ್ಲಿಂದ ಚಂದನ ಒಂದು ಕಡಾಯಿ ತಗೊಂಡ್ ಕಾಸು ಏನದ ನೋಡಿ ತಗೋತಾನ ಒಂದ್. ಆಕಿ ರುಕ್ಮ ಹೋದ್ಲು ಬಾ. ಮತ್ತೆ ಅಕ್ಕಿ ಬಸವ ಬಂದ್ಲಂದ್ರಂತೂ ಅದ್ ತಗೋನೆ ಇದ್ ತಗೋನೆ ನಾವು ಕೈಯಾಗ ಹಿಡ್ಕೊಂಡಿದ್ದ ಇಸ್ಕೊತಾರಂತಾಳು. ನೋಡೋಣ ಬಾಯಕ್ ನಾವು. ಸರಿ ಸರಿ, ನೋಡು ನಡಿ. ಏನದ ಕಡಾಯಿ ಕೊಡಿಲ್ಲ ನೋಡೋಣ ಹೆಂಗೈತಿ.
ತಗೋರ ಅಕ್ಕ, ನಿಂಗೆ ಯಾವ್ದು ಬೇಕಾ ಆ ಕಡೆ ತಗೋ. ಆದ್ರ ಹಳಿ ಐಟಮ್ ಕೊಡು, ಮ್ಯಾಲ ಸ್ವಲ್ಪ ರೊಕ್ಕ ಕೊಡೋದ್ ಬರ್ತೈತಿ ನೋಡ್. ಮೊದ್ಲೇ ಹೇಳ್ತೇನೆ ನಾನು. ಹಿಂದಾಗಡೆ ರೊಕ್ಕಿಲ್ಲ ಸಾಟಿಗ್ ಸಾಟಿ ಕೊಡ ಅಂದ್ರ ಈಗ ಹೇಳತನಕ ನಾನ್ ಕೊಡಂಗಿಲ್ಲ. ಯಾಕಂದ್ರ ಹೊಸ ಹೊಸ ಮಾಲ್ ಅದಾವವ. ನಿಮಗ್ ಯಾವ್ದ್ ಬೇಕತ್ ತಗೋರಿ. ಮ್ಯಾಲ ಒಂದ್ರ ಎಷ್ಟ್ ರೊಕ್ಕ ಆಕತ್ತ ಎಷ್ಟ್ ರೊಕ್ಕ ಕೊಡ್ಬೇಕಕ್ಕ. ಹೆಚ್ಚು ಕಡಿಮೆ ಆದ್ರ ಮಾತಾಡಕ್ ಬರ್ತೈತಿ.
ಸರಿನು ಯಪ್ಪ, ಕಡಾಯಿ ಕೊಡು. ನಮ್ಮ ಬಸವಕ್ಕ ಬಂದ್ಲಂದ್ರ ನಾ ಯಾವ್ದು ನೋಡ್ತೋ ಅದನ್ನ ಹಿಡ್ಕೊಂಡು ನಿಂತು ಬಿಡ್ತಾಳ ಮತ್ತೆ. ಆ ಅದಕ್ಕೆ ಒಂದು ನೋಡಿ ಜಲ್ದಿ ತೆಗೆದ ಒಳಗಿಟ್ಟು ಬರ್ತಾನೆ ಆ ಕಡೆ. ಹೌದು ಏನ, ನನಗೂ ಒಂದು ಕೊಡು. ಆ ಆ ಅಕ್ಕ ಬಂದ್ಲಂದ್ರ ಮುಗಿದು ಹೋತು. ನಾವು ಯಾವ ತಗೋತೋ ಅದೇ ಬೇಕಂತ ಜಗಳ ಮಾಡ್ಕೊತ ನಿಂತು ಬಿಡ್ತಾಳು. ಎಲ್ಲಿ ಆಕಿ ಜೊತೆ ಜಗಳ ಆಡ್ಕೊಂತ ಕುಂದ್ರು ಆಕಿಗೆ ಮಂದಿ ಉಳ್ದಿದ್ದು ಇಷ್ಟು ಸಾಮಾನೆಲ್ಲ ಬಿಡ್ತಾಳು. ನಾವು ಮಂದಿ ಯಾವ್ದು ತಗೋತಾವಲ್ಲ ಆಕಿಗೆ ಅದೇ ಇಷ್ಟ ಆಕತಿ. ಅವ್ನ್ ಕೊಡು ಮಠ ಬಿಡು ಮಗಳ ಅಲ್ಲ ಆಕಿ ಅಂತ ಪರಿ ಅದಾಳ ಆಕಿ.
ಹೌದ್ರಿ ಅಕ್ಕ, ನೋಡ್ರಿ ಹಂಗಾರ ನಿಮ್ಗೆ ಯಾವ್ದು ಬೇಕತ್ ತಗೋರಿ.
ನೀವು ಹಳಿ ಐಟಮ್ ಕೊಡಂತ್ರೆ ಆಮ್ಯಾಗ ತೂಕ ಮಾಡಿಸ್ತಾನಂತೆ. ನಿಮ್ಗೆ ಯಾವ್ದು ಬೇಕು ತಗೋರಿ ಅಕ್ಕ ಕಡಾಯಿ.
ನೋಡಪ್ಪ, ನಾನು ನೀವು ಒಂದೊಂದು ಕಡಾಯಿ ಒಂದ್ ಹಾಲಿನ ಬೊಗಣಿ ನನಗೆ ಭಾಳ ಇಷ್ಟ ಆಗೈತಿ. ಇವ್ ಯಾರು ತಗೋತಾನ? ಮ್ಯಾಲ ಎಷ್ಟು ಕೊಡ್ಬೇಕಾಕತಿ ಹೇಳು. ಹಳಿ ಐಟಮ್ ಒಂದ್ ಐ ಒಂದ್ ಎರಡು ಐಟಮ್ ಅದಾವ ಐಟಮ. ಇವನ್ ಒಳಗಿಟ್ಟು ಬರ್ತಾನ ಮೊದಲು. ನಮ್ಮ ಬಸವಕ್ಕ ಬಂದ್ಲಂದ್ರ ಇವನ್ ನೋಡಿದಾಗ ಏನಾದ್ರು ಕಸಕ್ಕನ ಕಸ್ಕೊಂಡ್ಬಿಡ್ತಾ.
ಸರಿ ಸರಿ ಅಕ್ಕ, ಹಳಿ ಐಟಮ್ ತೊಗೊಂಬ ನೋಡೋಣ, ತೂಕ ಮಾಡ್ತಾನೋ ಆಮ್ಯಾಲ ರೇಟ್ ಮಾತಾಡಕ್ ಬರ್ತದಂತ.
ಸರಿ ಆಯ್ತನ. ಏನ್ ಲೇ ಪಾರಿ, ಏನ್ ನಾ ಬರೋ ವರ್ಷಕ್ಕೆ ಏನೋ ಒಳಗಿಡ್ಬೇಕು, ಇಲ್ಲ ಅಂದ್ರ ಕಸ್ಕೋತ ಅನ್ನತಿದ್ಯಲ್ಲ, ಏನ್ ಲೇ ಅದ? ಅಯ್ಯಕ್ಕ, ನಾ ಯಾವಾಗ ನೇಕ ನಾನ್ ಅನ್ನತಿದ್ನಿ ಇವ್ರಿಗೆ ಅನ್ನತಿದ್ನಿ ಅನ್ನಾಗ ಇಲ್ಲ ಮತ್ತ ಆಕೆ ಅಕ್ಕ ಕಸ್ಕೋತ ಸಾವಕಕ್ಕ ಅಂತ ಅನ್ನತಿದ್ನಿ ನಾ. ನಿನಗೆ ಯಾವಾಗ ನೀ ನಿನಗೆ ಅಂದೇನೇನ್ ನಾನು ಹೆಸರು ಹಿಡ್ದು? ಅಯ್ಯ, ನಿನಗೆ ಅನ್ನಕ್ಕಾಗಿತ್ತೇನ ಯವ್ವ? ಅಂದ ಕಾಸು ನಿನ್ ಮಾತಿಗೆ ನಿಲ್ಲಕ್ಕಾಗಿತ್ತು ನಿನಗೆ ಯಾಕ ನೋಡ್ಯವ ನಾನು. ಬಾ ಬಾ ನೋಡ್ಬಾ, ಸಾಮಾನ್ ಚಂದ ಚಂದ ಅದಾವು ನೋಡ್ಬಾ. ಸಾವಕಕ್ಕ, ನೀ ನೀವು ತಗೊಂಡೇನಕ್ಕ? ಇನ್ನ ತಗೊಂಡಿಲ್ಲವ, ಇನ್ನ ನೋಡಾತ ನೋಡ್ದೆ. ಪರಕ, ನೀ ತಗೊಂಡಿನ ಇವು ಕಡಾಯಿ ಬೊಗನಿ ಮತ್ತ? ಊರರ್ಕ್ ಮೂವ ತಗೊಂಡ್ ನೋಡ್ದೆ. ನೋಡ್ರಿ ಅಲ್ಲಿ ಚಂದ ಚಂದ ಅದಾವ ನೋಡಿ, ಇನ್ನ ಕಡಾಯಿಗಳು ಮಸ್ತ್ ಮಸ್ತ್ ಅದಾವು ನೋಡ್ ತಗೋರಿ ನೀವು ಒಂದೆರಡು. ಅಲ್ಲಲ್ಲಲ್ಲೇ ಪಾರಿ, ಚಂದ ತಗೊಂಡಿಲ್ಲ ಹುಡುಕಿ. ಅಲ್ಲಲ್ಲೇ ಏನ್ ಚಂದ ಹುಡುಕ್ತಿದಿ ನೀನು? ಅಲ್ಲಿಕ್ಕಿಂತ ನನಗೆ ನಿನ್ನ ಕೈಯಾಗೇನೋ ಬಾಳ ಚಂದ ಅನ್ಸತ್ತ ನೋಡ್ಲೆ ಪಾರಿ. ಇವನ್ನೆಲ್ಲ ಹಿಡ್ಕೊಂಡ್ ನಿಂದ್ರು ಒಳಗೆ ಇಡಬೇಡ, ನೋಡ್ತಾನ ಅಲ್ಲಿ ಹುಡುಕಿ ಆಡ್ತಾನು. ಅದ್ರಾಗ ಯಾವ ಚಂದ ಅನಸ್ಲಿಲ್ಲ ಅಂದ್ರ ನನಗೆ ಇದು ಮಾತ್ರ ಬೋಗನಿ ಮಾತ್ರ ಬೇಕು ನೋಡಿಯವ. ಹಾಲ್ ಕಾಸಾಕ ಬೋಗನಿ ಇಲ್ದಂಗ ಆಗೈತಿ. ನೋಡೋನು ಒಂದ ಬೋಗನಿ ಅದಾವ ಏನಪ್ಪ ಇಂತಾವ ಏನ?
ಅಯ್ಯ ಅಯ್ಯ, ಅದ ನೋಡ್ರಿ ಅಕ್ಕ, ಇನ್ನ ಎರಡು ಅದಾವ. ನಿಮ್ಗೆ ಎಂತ ಬೇಕಂತ ತಗೋರಿ. ಹಳಿ ಐಟಮ್ ಕೊಡ್ರಿ, ಹೊಸ ಐಟಮ್ ತಗೋರಿ ಅಕ್ಕ.
ಆಯ್ತಾ ಯಪ್ಪ ಅನ್ನ, ಹಳಿ ಐಟಮ್ ಕೊಡ್ತಾವು ಹೊಸ ಐಟಮ್ ತಗೋತ ತಗೋರ ಯಪ್ಪ ಅನ್ನ.
<laughs>
<laughs> ನಮ್ ಬಸವಕ್ಕ ನಮ್ ಬಸವಕ್ಕನ್ ಮೀರ್ಸಾಕ ಆಗುಲ್ಲ ಯಪ್ಪ ಎನ್ನ ನೀನು. ಅಯ್ಯೇ ಹಂಗದಾಳ ನಮ್ ಬಸವಕ್ಕ. ಏನ ಸವಕ, ಅವಾಗಿಂದ ಅದ್ರಾಗ ಕೈ ಇಟ್ಕೊಂಡ್ ನಿಂತಿ ಗಾಡಿಯಾಗನ, ಏನ್ ತಗೊಂಡ್ಯೋ ಏನಿಲ್ಲ? ಏನೆಲ್ಲ ಮುಚ್ಚಿಡಾಕತ್ತಿದ್ದೆ ಮತ್ತ ನಾ ತಗೊಂಡ್ ಅಂತ ಹೇಳಿ. ಅಯ್ಯ ಬಂತ್ ನೋಡಿ ಪಡ್ಪೋಸ್ ಮುಕ್ಕಳಿದು, ಎಲ್ಲಿದ್ದಾನೆ ಇಷ್ಟೊತ್ತನ? ಅಲ್ಲ, ನಾನು ತಗೋ ಕೊಡ್ತಾನ ಈಕಿ ಬೇಕಾಕತ್ತೇನು? ಒಳಗೆ ಹೋಗಿ ಇಟ್ಟು ಬರ್ಬೇಕು ಅನ್ಕೊಡ್ತಾ ಅಂದ್ರೆ ಬಂದ ಬಿಟ್ಲು ನೋಡು. ಹ್ಞೂ ಬೋಗಣಿ ಬೇಕಂತ ಈಕಿ ಬೋಗಣಿ ಯಾಕ ನಮಗೇನು ಬೇಕಾಗಿಲ್ಲ ಏನು? ನಾವು ಬೇಕಾಗಿ ನಾವು ತಗೋತಿರ್ತೇವೆ. ಈಕಿ ಕೇಳ್ಕೊಡ್ದ ನಾವು ಈಕಿ ಬಿಟ್ಕೊಡ್ಬೇಕು, ಇಲ್ಲ ಅಂದ್ರ ಮಂದಿ ಮುಂದೆಲ್ಲ ಮರ್ಯಾದೆ ತೆಗಿತಾ. ಆಕಿ ನಿಕ್ಕಿ ನಿಕ್ಕಿನಿ ಏನು ಮಾಡೋದು? ಹ್ಞೂ ಚಂದ ಇತ್ತು ಬೋಗಣಿ ತಗೋಬೇಕಂತ ಅನ್ಕೊಂಡೆ, ಸುಮ್ಮನೆ ಇದ್ ನೋಡು, ತಗೊಂಡು ಪಟ ಪಟಾರ ಒಳಗರ ಓಡೋಗ್ಲಿಲ್ಲ ನಾನು. ಏನ ಪಾರಿ, ಎಲ್ಲಿ ಗುಸು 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 ಅನ್ನತಿಯಲ್ಲ, ಏನ ಜೋರು ಹೇಳ. ಹಾ ಬೈತಿರ್ಬೇಕಲ್ಲ ನನ್ನ ಮನಸ್ಸಿನಾಗ ನೀನು. ಅಯ್ಯೋ ಬಸವಕ್ಕ, ನಿನ್ ಯಾಕೆ ಯಾಕೆ ನಾನು ಬೈಲಿ? ಅಯ್ಯೋ ನಿನ್ನ ಎಂದಾರ ಬೈಯಕ್ಕಾಗಿತ್ತೇನ? ನೋಡಲ್ ಕಡಾಯಿಗಳು ಇನ್ನು ಜಗ್ಗಿ ಅದ ನೋಡು, ಚಂದ ಚಂದದಾವ. ಏನಪ್ಪ ನೋಡ ಇವ ಯಾಕೆ ನಿಂತಿ ಕಡಾಯಿ ಕಡಾಯಿ ಅನ್ನತಿದ್ದಲ್ಲ, ಕಡಾಯಿ ನೋಡ್ ಮತ್ತ. ನೋಡಿ ಯಾಕ ನನಗೊಂದು ಭಾಳ ಇಷ್ಟ ಆಗೈತಿ, ಇದನ್ನ ತಗೋತ ನೋಡಕ ನಾರ. ಏ ಅತ್ತಿ, ಇದು ಕಡಾಯಿ ನನಗೆ ಭಾಳ ಇಷ್ಟ ಆಗೈತಿ, ಇದನ್ನ ತಗೊಂಬಿಟ್ರ ಆತು. ಬಜ್ಜಿ ಕರಿಯಾಕ, ಶಾಂಡ್ಗಿ ಕರಿಯಾಕ, ಆಮೇಲೆ ವಡಿ ಗಿಡಿ ಮಾಡ್ರ, ಜೋಳದ ವಡಿ ಮಾಡ್ರ, ಆಮೇಲೆ ಅವೆಲ್ಲ ಮಾಡ್ರ ಕರಿಯಾಕ ಮಸ್ತ್ ಐತಿ ದೊಡ್ಡದ ಕಡಾಯಿ. ಇದನ್ನ ತಗೊಂಡ್ಬಿಡ್ತಾನ, ನನಗೆ ಭಾಳ ಇಷ್ಟ ಆಗೈತಿ ನೋಡಿ ಅತ್ತಿದು. ಅಯ್ಯ ನೀನು ನೀನು ನಿನ್ನ ತಗೋರ ಮುಳ, ನಿನಗೆ ಯಾರು ಬೇಡ ಅಂತಾರ? ತಗೋ, ಏನ್ ಹಳಿ ಸಾಮಾನು ಕೊಟ್ಟು ಹೊಸ ಸಾಮಾನು ತಗೋದಲ್ಲ ತಗೋ. ಆ, ಏನ ಹಳಿ ಸಾಮಾನು ಕೊಡ್ತಾನ ತಗೋ, ಆ, ಇದನ್ನ ಕೊಡು. ಆಮೇಲೆ ನಮಗೆ ಹಾಲು ಕಾಸೋದೊಂದು ಉಗುರಿ ಕೈಯಾಗ ಐತಲ್ಲ ಅಂತ ಅದ ಬೇಕು ನನಗೆ, ಅಂತ ಅದೊಂದು ಕೊಡು.
ಅಣ್ಣ ನನಗಿದು ಕಡಾಯಿ, ಇದೊಂದು ಹಾಲು ಕಾಸದ ಬೋಗಣಿ, ಇವೆರಡು ಕೊಡಿ ಅಣ್ಣ ನನಗೆ.
ಸರಿ ಆಯ್ತು ತಗೋ ಯಾಕ. ಯಾಕ ಆ ಚಿಗೋ ಆ ಬೋವನಿ ಎರಡ ಇದ್ದು ಯವು ಹಾಲು ಕಾಸುವ. ಈ ಅಕ್ಕ ಒಂದ್ ತಗೊಂಡ್ಲು, ಆ ಅಕ್ಕ ಒಂದ್ ತಗೊಂಡ್ಲು, ಆ ಅಕ್ಕ ಒಂದ್ ಕಡಾಯಿ ತಗೊಂಡ್ಲು, ಈ ಅಕ್ಕ ಒಂದ್ ಕಡಾಯಿ ತಗೊಂಡ್ಲು, ಈಗ ನಿಮ್ಮ ಸೊಸಿ ಒಂದ್ ಕಡಾಯಿ ತಗೊಂಡಾಳು. ಬೋಗಣಿ ಖಾಲಿ ಅದ ನೋಡಿ ಅಕ್ಕ. ಬ್ಯಾರೆ ಐಟಮ್ಗಳು ಬೇಕಾರೆ ಅದಾವ. ಕುಕ್ಕರ್ ಐತಿ, ಆಮೇಲೆ ಇನ್ನೊಂದು ಬ್ಯಾರೆ ಕಡಾಯಿ ಐತಿ, ಇನ್ನೊಂದು ಬೇರೆ ಕಡಾಯಿ ಐತಿ, ಮುಚ್ಚು ಕಡಾಯಿ, ಆಮೇಲೆ ಪಲ್ಯ ಮಾಡೋ ಕಡಾಯಿ ಐತಿ, ಚರಿಗೆ ಅದಾವು, ನೀರ್ ಕುಡಿಯುವ. ತಗೋ ಯಾಕೆ ಏನ್ ಬೇಕು ತಗೋ ಬ್ಯಾರೆವ. ಮತ್ತ ಮುಂದಿನ ಸರಿ ಬಂದಾಗ ಬೇಕಿದ್ರ ನಿನಗ ಹಾಲಿನ ಬೋಗಣಿ ಕೊಡ್ತೇನೆ ಅಕ್ಕ.
ಹೆಂಗಕ್ಕತಿ? ನಾನು ಹೇಳಿಲ್ಲ ಫಸ್ಟ್, ನನಗೆ ಮಾತ್ರ ಹಾಲಿನ ಬೋಗಣಿ ಬೇಕಾದ್ರೆ ಬೇಕು ನೋಡು. ಏ ಸಾಮಿ, ಏ ಪಾರಿ, ನನಗೆ ಯಾರಾಗ ಇಬ್ಬರಾಗ ಒಬ್ರು ನನಗೆ ಬೋಗಣಿ ಬೇಕು. ನಾವ್ ಹೇಳ್ಕೊಡ್ತು ತಗೋತಿ ಎಲ್ಲೇ ಸಾಯಿ ನೀನು? ನನಗೆ ಗೊತ್ತಿಲ್ಲ ನೋಡು, ನನಗೆ ಮಾತ್ರ ಬೋಗಣಿ ಬೇಕಾ ಬೇಕಷ್ಟೇ. ಯಾವ ಬಸವಕ್ಕ, ನಾವೇನ್ ಹಂಗ ತಗೊಳತಿಲ್ಲ ಯಾವಕ್ಕ, ಮ್ಯಾಲ ರೊಕ್ಕ ಕೊಟ್ಟ ಬೋಗಣಿ ಕಡಾಯಿ ತಗೊಳತಾವ. ಏನ್ ನಮ್ಮ ಏನ ನಿಮ್ಮ ಮನೆಗೆ ಬಂದ ಹಂಗ ಕೊಟ್ಟಾರಂಗ ಮಾಡತ್ತಿಲ್ಲ ನೀನಂತೂ. ಏನದೇ ಮೂಳ, ನಮ್ಮ ಮನೆಗೆ ಬಂದು ಕೊಟ್ಟನಂತ ಕೆಲಸ ಅಂತಿದ್ಯಲ್ಲ. ಅಲ್ಲ, ನಿನಗೆ ಯಾಕೆ ನಾನು ಹಂಗ ಫ್ರೀ ಕೊಡ್ಲಿ? ಹಾ, ಸಾಮಾನುಗಳು ನಿನಗೆ ನಾನು ಫ್ರೀ ಕೊಡಾಕೆ ನನ್ಗ ನೀನು ಫ್ರೀ ಆಗಿ ತಂದಿಟ್ಟಿರ್ತಾನೆ ನಿನ್ನ ಕೊಡಾಕ. ಅಲಲಲಲಲಲ ಮೂಳ ಬಾರಿ ಅದಿ ಬಿಡು. ನನಗೆ ಈ ಬೋಗಣಿ ಬೇಕು ನೋಡು, ನೀನ್ ಬೇಕಿದ್ರೆ ಬೇರೆ ನೋಡಿ ತಗೋ ಅಲ್ಲಿ. ಹ್ಮ್ ಅಯ್ಯಯ್ಯ ಅಯ್ಯಯ್ಯ, ಏನ್ ಮಾತಾಡ್ತೀಯ ಯಾಕ ನೀನು? ಮೊದಲ ಸರಿಯಾಗಿ ಮಾತಾಡ ಕಲ್ಕೋ. ಹ್ಮ್ ಬಾರಿ ಅದಿ ಬಿಡು. ಅಲ್ಲ, ನಾವು ತಗೊಂಡ ಮೇಲೆ ನೀನ್ ಬಂದಿದಿ, ನಾವು ತಗೊಂಡಿವಿ ಫಸ್ಟ್ ಇದನ್ನ, ನೀ ಹೆಂಗ್ ತಗೋತಿದಿ? ಏ ರುಕ್ಮಿ, ನೀನ್ ನೋಡಿ ಹೋಗಿದ್ದೇ ಇಲ್ಲ, ನೀನ್ ಹೇಳಿ ಹೋಗಿದ್ದೇ ಇಲ್ಲ. ಹಾ, ತಗೋತಾನಂತ ಹೇಳಿ ಇಲ್ರತ್ತಿ, ನಾನು ಅವ್ರಿಗೆ ಹೇಳ್ಕಿಲ್ರಿ. ನನ್ನ ಕಡಾಯಿ ಒಂದ ತಗೋತಾನ ಅಂತ ಹೇಳಿದ್ನನ್ರಿ ಅವ್ರಿಗೆ. ನಮಗ ಮನ್ಯಾಗ ಕರಿಯಾಕ ಕಡಾಯಿಗಳು ಇಲ್ಲಿವ, ಹಳಿದೈತಿ, ಎಲ್ಲ ಸಣ್ಣದೈತಿ, ಅದಕ್ಕೆ ದೊಡ್ಡ ತಗೋತಾನ ಅಂತ ಹೇಳಿದ್ನಿ ರೊಕ್ಕಾಗ. ನಾನು ಯಾಕ್ರಿ ಬೋಗಣಿ ತಗೊಲಿ? ಬೋಗಣಿದ್ದು ಅಲ್ಲ, ಮತ್ತೆ ಬೋಗಣಿ ತಗೊಂಡು ಏನು ಮಾಡಿದ್ರತಿ? ಅಯ್ಯಯ್ಯ ಮೂಳ ನೋಡು, ಬಿಟ್ಕೊಡ್ತಾ ಎಲ್ಲ ಅವ್ರಿಗೆ. ಏ ಸ್ವಾಮಿ, ನನಗದು ಬೇಕು ಕೊಡುವ, ನನಗ ಬೇಕು ಬೋಗಣಿ ಕೊಡು. ಇಲ್ಲ ಪಾರಿ, ನೀನಾರ ಕೊಡು, ಇಲ್ಲ ಅಕ್ಕಿಗಾರ ಕೊಡು ಅಂತ ಹೇಳಿ. ನನಗೆ ಒಂದು ಬೋಗಣಿ ಬೇಕು ನೋಡಿ ಅಷ್ಟೇ. ಅಣ್ಣ, ನೀ ನನಗೆ ಇದನ್ನ ಜಲ್ದಿ ಕೊಡಪ್ಪ, ಎಷ್ಟಾಗೈತೆ ಹೇಳು, ನಾನು ಹಿಂಗೆ ರೊಕ್ಕ ತಂದು ಕೊಡ್ತಾನೆ. ಅಲ್ಲೇ ನಮ್ಮ ಮನೆ ಕಾಣತ್ಲ, ಅದ ನಮ್ಮ ಮನೆ, ಅಲ್ಲಿ ಬಾ, ಹಳಿ ಸಾಮಾನೆಲ್ಲ ಕೊಟ್ಟ ನಿನಗೆ ರೊಕ್ಕ ಕೊಡ್ತಾನ. ಇವ್ ನನಗೆ ತೂಕ ಮಾಡಿ ಕೊಟ್ಬಿಡೇನ.
ಅವ್ವ, ಅಲ್ಲೇ ಬರ್ತಾನಲ್ಲ, ಅಲ್ಲೇ ಕೊಡ್ತೇನೆ ತಗೋ, ನೀ ತಗೊಂಡ್ ಹೋಗು, ನಾನು ಅಲ್ಲೇ ಬರ್ತೇನೆ. ಈ ಅಕ್ಕ ಏನ ಬಂದ್ಲು ಬಂದ್ಲು ಬರ್ಲಿ ಬ ಜಗಳ ಹಚ್ಕೊಂಡ್ ನಿಂತಾಳ ಅಲ್ಲಿಕಿ. ತಗೋ ತಗೋಬೇಕ ಯಾಕೆ ಮತ್ ಮುಂದಿನ ವಾರ ತಂದು ಕೊಡ್ತೀನಿ ಅಂತನ್ಲ. ಪಾಪ ಯಾಕೆ ತಗೊಂಡಾಳ ಫಸ್ಟ್, ಅದೇ ಬೇಕಾಗೈತ್ ನೋಡಿಕಿ.
ನಾನು ಹೇಳಲ್ಲ, ಆಕೆ ಬಂದ್ಲಂದ್ರೆ ಹಂಗ ನಾನು ಯಾರು ಏನು ತಗೋತಾಕಿ ಅದ ಬೇಕ. ಭಾಳ ಇದಾಳಕಿ ನಮ್ಮ ಓಣ್ಯಾಗ ಅಂದ್ರೆ ಜಗಳ ಗಂಟಿ ಇಲ್ದಲ್ಲಿ ಜಗಳ ಗಂಟಿ ಜಲ್ಲಿ ಇದಾಳಕಿ. ಆಕಿ ಜೊತೆ ನಮಗೆ ಜಗಳ ಹಚ್ಕೊಂಡಿದ್ರಾಗಲ್ಲಪ್ಪ. ಅದಕ್ಕೆ ನಾನು ಮೊದಲು ಇಲ್ಲಿಂದ ಓಡೋಕನು. ಅಲ್ಲಿ ಕಾಣತ್ತಲ್ಲ ನಮ್ಮ ಮನೆ, ಅಲ್ಲಿ ಬಾ, ನಮ್ಮ ಮನೆಯವ್ರ ಕಡೆ ರೊಕ್ಕ ಇಸದ ಕೊಡ್ತೇನೆ ನಾನು.
ಸರಿ ಸರಿ ಆಯ್ತು ಯಾಕ ನೀನ್ ಹೋಗು, ನಾನು ಬರ್ತೇನೆ. ಅವ್ರದ್ದು ಕಡೆ ರೊಕ್ಕ ಇಸ್ಕೊಂಡ ನಾನು ಬರ್ತೇನೆ, ಹೋಗಿ ನೀ.
ಆಯ್ತಪ್ಪ ಏನ, ಆಕಿ ಜೊತೆ ಮಾತು ಯಾರಿಸ್ಕೊಂಡು ನಿಂತಿರ್ತಾರೆ, ನಾನು ಮೊದಲು ಓಡೋಕನ ಇಲ್ಲಿಂದ. ಪಾರಿ, ನನಗೆ ಅದನ್ನ ಕೊಡು, ನೀನ ಇನ್ನೊಂದ್ ಸರಿ ಬಂದ ತಗೋಲ್ಲ. ಯಾಕೆ ನಿಂಗೆ ಯಾಕೆ ಈಗ ಬೇಕು? ನನಗ್ ಬೇಕು ಬಾ ಈಗ, ನನಗ ಇಲ್ಲ, ನನಗ್ ಬೋಗೋನಿ ಒಳ ಇಲ್ಲ ಮನ್ಯಾಗ, ನನಗ್ ಬೇಕ. ಅಲ್ರಿ ಅತ್ತಿ, ಮನ್ಯಾಗ ಬೋಗೋನಿ ಅಂತ ಪರಿ ತುಂಬ್ಯಾವ್ರಿ, ಮತ್ತೆ ನಿಮ್ಗೆ ಎದಕ್ ಬೇಕಾಗಿದ್ರತಿ ಬೋಗೋನಿ? ಆ ಅಕ್ಕ ತಗೊಂಡ ಅಲ್ಲ, ತಗೋಲಿ ಬಿಡ್ರಿ. ನನಗ ಕಡಾಯಿ ಬೇಕಾಗಿತ್ತು, ಕಡಾಯಿ ತಗೋನಿ ಬದಕ ಬರ್ರಿ ಅತ್ತಿ, ನಾ ಕಡಾಯಿ ತಗೋತಾನ, ನಿಮ್ಮನ್ನ ಕರ್ಕೊಂಬನ್ನಿ. ನಾನು ಒಬ್ಬಾಕಿ ತಗೊಂಡ್ರು ಅದಕ್ಕೂ ಅಂತಾರೆ, ಈಗ ನಿಮ್ಮನ್ನ ಕರೆದು ತಗೊಂಡ್ರು ಈಗ ಜಗಳ ಮಾಡ್ತಾರೆ. ಬರೀ ನಿಮ್ದು ಜಗಳ ಮಾಡೋ ಬುದ್ಧಿ ಹೋಗಂಗಿಲ್ಲ ನೋಡ್ರತಿ. ಏ ಹುಚ್ಚುಮುಳ, ಯಾಕ ಇಷ್ಟು ಮಾತಾಡ್ತಿದ್ಯಲ್ಲ? ಎಲ್ಲ ಓಣ್ಯಾಗಿನ ಮಂದಿ ಮುಂದೆ ನನ್ನ ಮರ್ಯಾದೆ ತೆಗಿತಿದ್ದೀನಿ ನೀನು. ಎಷ್ಟೈತೆ ನಿಂದ ಸೊಸಿಯಾಗಿ ತನ್ನಗರ ಕಲ್ಕೋ, ಯಾರ ಕಪಾಳ ಬಿದ್ದ್ರೆ ಇಲ್ಲೇ ಬೀಳ್ತಿದ್ ನೋಡು. ಹಾ, ಜಾಸ್ತಿ ಮಾತಾಡ್ಬೇಡ ಇಲ್ಲಿ. ಏ ಹೋಗ್ರಿ ಪಾರಿ, ತಗೊಂಡ್ ಹೋಗ್ಬಿಡು. ಬೇಡ ಬೇಡ, ಏ ಅದನ್ನ ಇಟ್ಬಿಡು, ಕಡಾಯಿ ನಡಿ ಮನೆಗೆ, ತಣ್ಣಗ ನಡಿ.
ಯವ್ವ ರುಕ್ಮವ್ವ, ಇಡುವಾತ್ ಬಿಡಿವ ನಿಮ್ಮ ಅತ್ತೆ ಹಂಗ. ನಾನ ಕೊಡ್ತಾನೆ, ನಾನ ಮುಂದಿನ ಸರಿ ತಗೋತಾನೆ ಬಿಡಿವ. ಸುಮ್ಮ ನೀ ಯಾಕೆ ಬೈಸ್ಕೊತಿದಿ? ಮತ್ತದ ಹೆಣ್ಣ ಬಾಳಿದೈತಿ, ಸುಮ್ಮ ತಗೊಂಡು ಹೋಗ್ಬಿಡಿವ ನೀನು. ಏನ್ರಿಲೇ ಬಿಡಾಗೊಡ್ರೆ ನಿಮ್ದು ಇಬ್ಬರದು ಪಿಸು ಪಿಸು ಮಾತಾಡ್ತಾರೆ, ಪಿಸು ಪಿಸು. ಅತ್ತೆ ಅನ್ನಂಗಿಲ್ಲ ನಿನಗ, ಅತ್ತೆ ಅನ್ನೋ ಮರ್ಯಾದೆ ಇಲ್ಲ ನಿನಗ. ಹಾ, ಅತ್ತೆ ಅನ್ನೋದು ಬಿಟ್ಟ ಓಣ್ಯಾನ ಮಂದಿ ಮುಂದೆ ಎಲ್ಲ ನಂದ ಅಬ್ರು ತೆಗಿಯಾಕ ನಿಂದಿರ್ತಿ ಎಲ್ಲ ನೀನು ಬೋಸಡ. ಬಾಳೆ ನಿನ್ನ ಮನಿಗೆರ ಬಾಣೆನ ಮಾಡ್ತಾನು, ಕೈಯ ಕಾಲ ಮುರಿದ ಒಂದು ಮೂಲ್ಯ ಕುಂದ್ರಸ್ತಾನ. ಹೊರಗ್ ಬಂದ್ರ ಮಾತ್ ಕಲಿಸ್ಕೊಡ್ತಾರ ನೀನು ಮೂಳಾಗೋಳ. ಆ ಕ ಹೆಚ್ಕೊಳಕತ್ತ ಬಿಟ್ಟಿದಿ ನೀನು, ಬಾಳ ಮಾಡಕತ್ತಿದಿ ನೀನು. ಹಾ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ನಾನು ಸುಮ್ನೆ ಆಗತ್ತ ನೋಡು. ನೀನು ಬಾಳ ಆಗತ್ತ ನಿಂದ. ಬಾರ ಮೂಳ ಮನಿಗ್ ಬಾ, ನೀನು ಮಾಡ್ತಾನೆ ನಿನ್ನ ನಿನ್ನ ಎಲ್ಲಿ ಇಡ್ಬೇಕು ನೀನು ಅಲ್ಲೇ ಇಡ್ತಾನೆ ನೀನು. ಏನ್ರಿ ಅತ್ತಿ ನಿಮ್ದ? ನಡೀರಿ, ಮನಿಗೆ ಬರ್ತಾನೆ, ಅಲ್ಲೇ ಮಾತಾಡುವಂತ್ರೆ. ಇಲ್ಲಿ ಏನ್ರಿ ಮಂದಿ ಮುಂದೆ ಎಲ್ಲ ನಿಮ್ಮದು? ಬರೀ ಎಲ್ಲರ ಜೊತೆ ಜಗಳ ತಕೊಂಡ ನಿಂದಿರ್ತಾರಲ್ಲ. ನಡೀರಿ, ಬರ್ತಾನೆ ನಡೀರಿ. ಏನ ಇದೊಂದ್ ಕಡಾಯಿ ತಗೊಂಡಿರ್ತಾನೋ ತಡಿ, ಸಾಮಾನು ಕೊಡ್ತಾನೆ, ಇಲ್ಲೇ ತಂದಿಟ್ಟನು, ತಗೊಂಬಿಡು ಸಾಮಾನ. ಎಷ್ಟಾತ್ ಹೇಳ ನಮಗ, ಮ್ಯಾಲ್ ಕೊಟ್ಟು ಹೋಗ್ಬಿಡ್ತಾನೆ ನಾನು. ಎಷ್ಟದ ನೋಡಿ ಅಣ್ಣ ನಮ್ಮ ಐಟಮ್ಗಳ, ಎಷ್ಟಾತ್ ನೋಡಿ ಅಣ್ಣ ಇವಕ್ಕ. ಏ ಪಾರಿ, ನನಗದನ್ನ ಕೊಡ್ಲಿ ಬೋಗಣಿ, ನನಗದು ಬೋಗಣಿ ಬೇಕು ನೋಡು. ನೀನು ಕೊಡು ಅಂದ್ರೆ ನಾನು ಬಿಡ್ತಾನೆ ನಿನ್ನ ಒಳಗೆ ಹೋಗಾಕ. ಇಲ್ಲ, ನಾನು ಬಿಡಂಗ ಇಲ್ಲ ನೋಡು, ಇಲ್ಲೇ ನಿಂತು ಬಿಡ್ತಾನೆ ನಾನು. ಏ ಯವ್ವ ಬಸವಕ್ಕ, ಬರೇ ಎಲ್ಲದಕ್ಕೂ ಜಗಳ ಮಾಡ್ತೀಯಲ್ಲ, ತಗೊಂಬಿಡಿವ ತಗೊಂಬಿಡತ್ತ ಕಡೆ. ನಾನಾ ಹೋಗತ್ತೆ ಯಾಕಂತ ಹಾಳಾಗಿ ಸುಮ್ಮನೆ ಆಗ್ಬಿಡ್ತಾನ ಕಡೆ. ಅಲ್ಲಲ್ಲೇ ಪಾರಿ, ನನ್ನನ್ನ ಹಾಳಾಗಿ ಹೋಗಂತ ಹೇಳ್ತೀನಿ ನೀನೊಂದು ಬೋಗಣಿ ಸಲುವಾಗಿ ಅಂದ್ರ ನಾನು ಸಾಯಿಲ್ಲ ಅಂತ ಬಯಸಾತಿ ಏನ್ ನೀನು? ಅಯ್ಯಯ್ಯಯ್ಯಯ್ಯ, ಎಷ್ಟಿದ್ದಿದ್ದ ಮೂಳ ನಿಂದ, ತಿನ್ನಾಕ ಕೂಳಿಲ್ಲ ಅಂದ್ರೂನು ದಿಮಾಕ ಬಾಳ ಐತಿ ಬಿಡು ನಿಂದ. ಯಾಕ್ಲೇ ಅಕ್ಕ? ಹಾ ಬಸವಕ್ಕ, ಏನ್ ಬಾಳ ಮಾತಾಡ್ತಿದ್ಯಲ್ಲ, ಏನ್ ಬಿಡ್ಲಿ ಬಿಡು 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 ಅಂತ ಅಂದಂಗ ಹೆಚ್ಚ ಮಾಡತ್ತಿದ್ಯಲ್ಲ ನೀನು? ಯಾಕೆ ಅಕ್ಕ, ಏನ್ ಇಂಥ ಪರಿ ಮಾತಾಡೋದು? ಏನ್ ನನ್ ಗಂಡನ್ ಕರ್ಲೇನ? ಏನ ಮೂಳ, ನಿನಗೊಬ್ಬ ಗಂಡ ಅದಾನೇನ? ನಮ್ಗೇನ್ ಗಂಡುಗಳೇ ಇಲ್ಲ? ಅಲ್ಲಲ್ಲ, ಸುಬ್ಬಿ ಸುಬ್ನಾತಿ. ಹ್ಮ್ ಬಂದ್ಬಿಟ್ಲು ಗಂಡನ್ ಕರಿತಾ ಅಂತ ಗಂಡನು. ಯಾಕ ನಿನಗ್ ಮಾತಾಡಕ ಆಗಂಗಿಲ್ಲ ಏನು? ಹ್ಮ್ ಗಂಡನ್ ಕರೆದಿ ಒತ್ತಾಳಂತ ಬಾರಿ ಅದಿ ಬಿಡು. ಇಲ್ಲ, ನಿನ್ ಕಡೆಯಿಂದ ಮಾತು ಅನಿಸ್ಕೊಂತ ನಿಂತು ಬಿಡ್ತಾನ, ನೀ ಎಂದಿದ್ದನ್ನೆಲ್ಲ ಅನಿಸ್ಕೊಂತ. ಹಾ ಬಂದ್ಬಿಡು. ನೋಡ್ಲಿ ಪಾರಿ, ಸುಮ್ಮನೆ ಇರು, ನನಗ್ ಸಿಟ್ಟು ತರ್ಸ್ಬೇಡ. ನನಗ್ ಸಿಟ್ಟು ಬಂತು ನೋಡ್, ಮತ್ ಏನ್ ಮಾಡ್ತಾನಂತ ಹೇಳಿ ಎಲ್ಲ ಬಿಸಾಕಿ ಹೋಗ್ಬಿಡ್ತಾನ ನೋಡು. ತಂದ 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 ಇವನ್ನೆಲ್ಲ ನಿನ್ನ ಬಾಂಡೆ ಸಾಮಾನು ಎಟ್ಟಿಟ್ಕೋತಿಲಿ ತುಂಬ್ಯಾವಲಿ ನಮ್ಮ ಮನ್ಯಾಗ ತುಂಬ್ಯಾವು. ನಿನ್ನ ಬೋಗನಿಗೆ ಯಾವ ಆಸೆ ಪಡ್ತಾನಲೇ ಬೋಗಣಿ? ಇಂಥ ನಮ್ಮ ಮನ್ಯಾಗ ನೂರ ಎಂಟು ಬೋಗಣಿ ಇದಾವ, ಅದನ್ನ ಬಿಟ್ಟು ನಿನ್ನ ಬೋಗಣಿಗೆ ಆಸೆ ಪಡ್ತಾನೋ? ನಾನು ವಿಚಾರಿಕೆ ಮಾಡಿರ ಅದೆಂತ ಪರಿ ಅಂತಿಲ್ಲ ನನಗ. ಗಂಡನ್ ಕರಿತಂತಡಿ, ಗಂಡನ್ ಕರಿತಾನಂತ ನನಗ ಅಂಜಿಕೆ ತೋರಿಸ್ತಿ ಅಲ್ಲೇ ನೀನು ಪಾರಿ. ಬಾಲೆ ಮಾಡ್ತಾನ ನಮ್ಮ ಮನೆ ಅಂತ ಸುಳಿ ನೀನ, ನಿನ್ನ ಕಾಲು ಮುರಿದು ಕೊಡ್ತಾನ ನೋಡ್ಲಿ ಪಾರಿ. ಮೊದಲು ಅಂದಿದ್ದು ನೀನು, ನಾನಲ್ಲ. ನಾನ ಸುಮ್ಮನೆ ಇದ್ನಿ, ನೀನು ನನಗೆ ಯಾಕೆ ಅನ್ಬೇಕಾಗಿತ್ತು ಅದು ಇಂತಿಂತ ದೊಡ್ಡ ದೊಡ್ಡ ಮಾತು? ಹಾ, ಒಂದು ಬಾಂಡೆ ಸಲುವಾಗಿ ನೋಡ್, ನಾನು ಬಾಂಡೆ ಸಾಮಾನು ಹಿಂಗೆಲ್ಲ ಬಿಸಾಕಿದೀಗ. ಹಾ, ನಾನು ಬಂದು ಹಿಂಗ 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 ಬಿಸಾಕ್ಲಿ ನಿಮ್ಮ ಸಸಿ ಕೈಯಾಗಿರೋದನ್ನ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇರ್ತಾವಲ್ಲ, ಅದಕ್ಕೆ ಓಣೆಗೆ ಮಂದಿಗೆಲ್ಲ ಹಿಂಗ ಮಾಡ್ತಿದ್ದಿ ನೀನು.
ಬಸವ ಚಿಗವ್ವ, ಇರ್ಲಿ ಬಿಡಿ ಅಕ್ಕ, ಇರ್ಲಿ. ಯಾಕೆ ಅಕ್ಕ ಇಂಥ ಪರಿ ಜಗಳ ಮಾಡ್ತಿದ್ದಿ? ಹೋಗ್ಲಿ ಬಿಡು, ನಂದ ಬೋಗೋನಿ ಕೊಡ್ತಾನ ತಗೊಂಬಿಡು. ನನಗೇನು ಬೋಗೋನಿದ ಅವಶ್ಯಕತೆ ಇಲ್ಲ, ನೀನೇ ಇಟ್ಕೊಂಬಿಡಿ ಅಕ್ಕ. ಇರ್ಲಿ ಬಿಡಿ ಅಕ್ಕ. ಯಾಕೆ ಜಗಳ ಆಡ್ತೀರಿ? ಮತ್ತೆ ನಾಳೆ ನಿಮ್ ಹೊಲಕ್ಕೆ ಬರ್ಬೇಕಾ ಕಳೆ ಕೀಳಾಕ, ಏ ಸಾರಿ ಕಡ್ಲಿ ಕೀಳಾಕ ನಿಮ್ ಹೊಲಕ್ಕೆ ಬರ್ಬೇಕಾ? ನೀನ್ ಏನ್ರ ಹಿಂಗ್ ಜಗಳ ಮಾಡಿದಿ ಅಂದ್ರ ಆಕಿ ಹೊಲಕ್ಕ ಬರಂಗಿಲ್ಲ. ಆಮೇಲೆ ಏನ್ ಮಾಡ್ತೀವಿ? ಇರಾವ್ರ ನಾವಿಲ್ಲಿ ಓಣ್ಯಾಗ ಈ ಇಬ್ರು ಬರ್ತಾವ, ಉಳ್ದವ್ರೆಲ್ಲ ತನ್ ತಮ್ಮ ಹೊಲಕ್ಕೆ ಹೊಂಟಾರ. ಅಂತಾದ್ರಾಗ ನೀನ್ ಹಿಂಗ್ ಜಗಳ ತಕೊಂತ ಕುಂತ್ ಬಿಟ್ಟೆ ಅಂದ್ರ ನಾಳೆ ನಿನ್ ಹೊಲಕ್ ಬರ್ಲಿಲ್ಲ ಅಂದ್ರ ಯಾರು ಬರ್ತಾರ ನಿನ್ ಹೊಲಕ್ಕ? ಅಯ್ಯಯ್ಯ, ಹೊಲದ ಮಾರಿ ನೋಡ್ಕೊತ ಕುಂತ್ರ ಆ ಈಕಿ ಹಿಂಗ ಇಂಥ ಪರಿ ನನ್ನ ಮರ್ಯಾದೆ ಎಲ್ಲ ಓಣ್ಯಾಗ ಇಬ್ರು ಕುಡಿ ಸಸಿ ಈಕಿ ಕುಡಿ ಮರ್ಯಾದೆ ತೆಗಿತಾರ. ಸಾವಕ ಏನ್ ಮಾಡುದು? ಇರ್ಲಿ ಬಿಡಕ್ಕ, ಇರ್ಲಿ. ಒಂದು ಬೋಗನಿ ಸಲುವಾಗಿ ಯಾಕೆ ಜಗಳ ಮಾಡ್ತೀವಿ? ಸುಮ್ನೆ ಇರು. ನಾಳೆ ಕಲಿಗಳಾಕ ಬರ್ತ ಬರ್ತದಲ್ಲ ಆಕಿ, ಮತ್ತೆ ಗಂಡನ್ ಕರ್ಕೊಂಡ್ ಬರ್ತಂದಾಳು. ಮತ್ತೆ ಹಿಂದಾಗಡಿ ಗಂಡನೂ ಇಲ್ಲ ಆಕಿನೂ ಇಲ್ಲ ಅಂದ್ರೆ ಮತ್ತೆ ಕಡಿಮೆ ಆಗ್ಬಿಡ್ತಾವ ಮಂದಿ. ಎರಡು ದಿನದಾಗೆಲ್ಲ ಮುಗಿ ಕೆಲಸ ಅಲ್ಲ ಅದು ಕಡ್ಲಿ. ಹಾ, ಏನ್ ಮಾಡ್ತೀನಿ ನೋಡುವ, ನೀನ್ ಇಷ್ಟ. ಮತ್ತೆ ನಾನು ಹೇಳುದು ಹೇಳಾಕತ್ತ ನಿನಗ. ಏನ್ರಲ್ಲೇ ಇಬ್ರು ಕುಸ್ಕುಸು ಮಾತಾಡತ್ತೀರಿ ಇಬ್ರು ಕೂಡ್ಸಿ ನನ್ನ ಇನ್ನ ಏನ್ ಮಾಡ್ಬೇಕು ಅನ್ಕೊಂಡ್ಬಿಟ್ರಿ ನೀವು ಇಬ್ರು? ಆಯ್ತು ಬಿಡಿವ ಸಾವಕ, ನೀ ಹೇಳಿದಂಗ ಆಗ್ಲಿ. ಬಾರಕ, ನನಗೇನು ಬೋಗರಿ ಬ್ಯಾಡ ಬಿಡಿವ, ನಂದ ತಪ್ಪಾತು, ನನ್ನನ್ನ ಕ್ಷಮಿಸ್ಬಿಡು. ಏ ನಾನು ಹೋಗ್ತಾನೆ ಇಲ್ಲಿಂದ. ಏ ರುಕುಮಿ ಬಾರ, ರುಕುಮಿ ಆ ಕಡೆ ತಗೊಂಡು ಬಾರ ಯವ್ವ. ತಪ್ಪಾತ್ ಕೇಳಾತಿ ಅಂತೇಳಿ ಸುಮ್ಮನೆ ಆಗೇನ್ ನಾನು. ಹಾ, ಇನ್ನೊಂದ್ಸರಿ ನನ್ನ ತಂಟೆಗೆ ಬಂದಿ ನೋಡ್, ಮತ್ತೆ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ನೀ ಖಾಲಿ ಆದ್ರೆ ನಿನಕ್ಕಿಂತ ದೊಡ್ಡ ಖಾಲಿ ಆಗ್ಬಿಡ್ತಾನ ಇನ್ನ ಮ್ಯಾಲ. ಸರಿ ಸರಿ ರಾತ ಯವ್ವ, ಇನ್ನೊಮ್ಮೆ ನಿನ್ ತಂಟೆಗೆ ಬರೋದಿಲ್ಲ, ಸುಮ್ಮನೆ ಬಿಡಿಯವ್ವ ಇನ್ನ.